ಮೀಟಿಂಗ್ ಮಾಡಿ ನೀರಿನ ಕೊರತೆ ಆಗ್ಬೋದು, ಮುಂದೆ ಆಗ್ಬೋದು, ಇನ್ನೊಂದು
ಸಿಂಧನೂರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸಿದೆ. ಹೌದು, ಇಷ್ಟು ದಿನಗಳ ಕಾಲ ಎಂಟು ದಿನಗಳಿಗೊಮ್ಮೆ ನೀರು ಬರುತ್ತಿತ್ತು. ಆದರೆ ಇನ್ನು ಮುಂದೆ ಹತ್ತು ದಿನಗಳಿಗೊಮ್ಮೆ ನೀರು ಕೊಡಲಾಗುವುದು ಎಂದು ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿ ಅವರು ಇಂದು ಮಾಧ್ಯಮದೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದರು. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ನೀರಿನ ಸಮಸ್ಯೆಯಾದರೆ ಖಾಸಗಿ ಕೆರೆಗಳಿಂದ ಲಾರಿಗಳ ಮುಖಾಂತರ ನೀರೊದಗಿಸಲು ತಾಲೂಕು ಆಡಳಿತ ಮತ್ತು ನಗರಸಭೆ ಸಿದ್ಧವಾಗಿದೆ ಎಂದು ಹೇಳಿದರು.
ಸಂಗ್ರಹ ಕಡಿಮೆಯಾಗಿ ಜೂನ್ ಮೊದಲನೇ ವಾರದವರೆಗೂ ಸಿಂಧನೂರು ಪಟ್ಟಣದ ನಾಗರಿಕರಿಗೆ ನೀರನ್ನು ಹತ್ತು ದಿನಕ್ಕೆ ಒಂದು ಸಲ ಒದಗಿಸಬಹುದು ಈಗಿನ ಪರಿಸ್ಥಿತಿಯಲ್ಲಿ. ಮತ್ತು ಅದನ್ನು ಸರಬರಾಜು ಮಾಡತಕ್ಕಂಥ ವಿಧಿವಿಧಾನಗಳು ಯಾವ್ದು ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಸಲಹೆ ಸೂಚನೆಗಳನ್ನು ನಗರಸಭೆಯವ್ರು ಕೊಡ್ರಿ ಅಂತ ಹೇಳಿದ್ಮೇಲೆ ಅವರು ಕೂಡ ಎಲ್ಲರೂ ಕೂಡ ಚರ್ಚೆ ಮಾಡಿ ಮೊದಲನೇದು ಇರ್ತಕ್ಕಂಥ ಅಕ್ಕಪಕ್ಕದ ಕೆರೆಗಳಲ್ಲಿ ನೀರಿದ್ದರೆ, ಖಾಸಗಿ ಕೆರೆಗಳು, ಆ ನೀರನ್ನು ಪಡಿತಕ್ಕಂಥದ್ದು, ಪಟ್ಟಣ ಬಂತು, ಗ್ರಾಮೀಣ ಬಂತು. ಮತ್ತು ಕೆರೆಗಳಲ್ಲಿ ನೀರಿಲ್ಲ ಅಂದರೆ ಲಾರಿಗಳ ಮುಖಾಂತರ, ಟ್ಯಾಂಕರ್ಗಳ ಮುಖಾಂತರ ನೀರನ್ನು ಸರಬರಾಜು ಮಾಡತಕ್ಕಂಥ ವ್ಯವಸ್ಥೆ ಮಾಡಬೇಕು. ಮೂರನೇದು, ಅದರ ಪಕ್ಕದಲ್ಲಿ ಯಾವುದಾದ್ರೂ ಕೆರೆಗಳಿದ್ದರೆ ಪೈಪ್ ಲೈನ್ಗಳನ್ನು ಹಾಕಿ ಶುದ್ಧೀಕರಣ ಘಟಕಕ್ಕೆ ನೀರನ್ನು ತಂದು ಅಲ್ಲಲ್ಲಿದ್ದು ಸರಬರಾಜು ಮಾಡಬೇಕೆಂಬ ಚಿಂತನೆಯನ್ನು ಮಾಡಿ ಕೆಲವು ಪ್ರಸ್ತಾವನೆಗಳನ್ನು ನಗರಸಭೆಯ ಎಲ್ಲ ಸದಸ್ಯರು ನಮ್ಮ ಗಮನಕ್ಕೆ ತಂದಾಗ.